Hello friends, welcome back to my channel. ಹೆಂಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಮೇರಿ. ಇವತ್ತು ನಾನು ಮಾಡ್ತಾ ಇರೋದು ಕನ್ನಡ ವ್ಲಾಗು. ಬೆಳಿಗ್ಗೆ ಆ್ಯಸ್ ಯೂಶುವಲ್ ಬಂದು ಮಾರ್ನಿಂಗ್ ರೊಟೀನ್ನ ಶುರು ಮಾಡ್ಕೋತಾ ಇದ್ದೀನಿ. ಇವತ್ತು ವೆಸಲ್ ವಾಷಿಂಗ್ ಎಲ್ಲ ಮುಗ್ದೋಯ್ತು, ಕಿಚನ್ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಇಲ್ಲಿ ಹಾಲ್ದು ಕ್ಲೀನ್ ಮಾಡೋದ ಅಂತ ಬಂದಿದ್ದೀನಿ. ಎಲ್ಲ ಎತ್ತಿಟ್ಟು ಡಸ್ಟೆಲ್ಲ ಹೊಡೆದು ಸೋಫಾ ಕವರ್ಸ್ದೆಲ್ಲ ಕ್ಲೀನಾಗಿ ಹಾಕಿದ್ದೀನಿ. ಇವತ್ತು ಬಂದು ಸ್ಕ್ರೀನೆಲ್ಲ ಸ್ವಲ್ಪ ಕರ್ಟನ್ಸ್ನ ಚೇಂಜ್ ಮಾಡೋದ ಅಂತ ಇದ್ದೀನಿ ಫ್ರೆಂಡ್ಸ್. ಅದರಿಂದ ಲೇಟ್ ಆಗುತ್ತೆ ಇದನ್ನೆಲ್ಲ ಮಾಡಿ ಅಡುಗೆ ಮನೆಗೆ ಹೋಗಿ ಕೆಲಸ ಮಾಡೋದಕ್ಕೆ ಅಂತ. ಬೇಗ ಅಡುಗೆ ಮನೆದು ವೆಸಲ್ ವಾಷಿಂಗ್ ಎಲ್ಲ ಕ್ಲೀನ್ ಮಾಡಿ, ಕಿಚನ್ ಕ್ಲೀನ್ ಮಾಡಿ, ಆಮೇಲೆ ಇಲ್ಲಿ ಸ್ನಾನ ಮಾಡ್ಕೊಂಡು ಬಂದು ಆಮೇಲೆ ಈ ಕೆಲಸ ಕರ್ಟನೆಲ್ಲ ಚೇಂಜ್ ಮಾಡ್ಕೊಳ್ಳೋದ ಅಂತ ಮಾಡ್ತಾಯಿದ್ದೀನಿ. ನಮ್ಮ ಮನೆ ಎಷ್ಟು ಚಿಕ್ಕದಾಗಿದ್ದರೂ ಎಷ್ಟು ದೊಡ್ಡದಾಗಿದ್ದರೂ ಮನೆ ಅನ್ನೋದು ನಮಗೆ ತುಂಬ ಸ್ಪೆಷಲ್ ಆಗಿರುತ್ತೆ. ಲೀಸ್ ಮನೆ, ಬಾಡಿಗೆ ಮನೆ, ಬೇರೆಯವ್ರ ಮನೆ ಅಂತೆಲ್ಲ ಥಿಂಕ್ ಮಾಡದೆ ನಾವು ಈ ಮನೆಗೆ ಹಾಲು ಉಕ್ಕಿಸಿ ಬಂದ ಮೇಲೆ ಇದನ್ನು ನಮ್ಮನೆ ರೀತಿ ನೋಡ್ಕೋಬೇಕು. ನಾವು ಎಷ್ಟು ವರ್ಷ ಇರ್ತೀವೋ ಅಷ್ಟು ವರ್ಷಕ್ಕೆ ನಮಗೆ ಸೆಟ್ ಆಗೋಂಗೆ ನಾವು ಇಟ್ಕೊಂಡು ಇರೋದ್ರಿಂದ ಪಾಸಿಟಿವ್ ಆಗಿರುತ್ತೆ. ನೆಗೆಟಿವ್ ವೈಬ್ಸ್ ಇಲ್ಲದೆ ಪಾಸಿಟಿವ್ ಕೂಡ ಎನರ್ಜಿ ತರೋದಕ್ಕೆ ಸಾಧ್ಯ. ಇದರಿಂದ ಆಟೋಮೆಟಿಕ್ಕಾಗಿ ನಮ್ಮ ಮನೆಯಲ್ಲಿ ಆರೋಗ್ಯ ಭಾಗ್ಯ ಚೆನ್ನಾಗಿರುತ್ತೆ, ಹಣಕಾಸು ವ್ಯವಹಾರಗಳೆಲ್ಲ ತುಂಬ ಚೆನ್ನಾಗಿರುತ್ತೆ, ಕೆಟ್ಟದು ಯಾವುದು ನಡೀದೆ ಒಳ್ಳೆಯದೇ ನಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಯಾವಾಗಲೂ ಅಷ್ಟೇ ನಮ್ಮ ಮನೆ ಪಾಸಿಟಿವ್ ಆಗಿರ್ಬೇಕಂದ್ರೆ ಯಾವಾಗಲೂ ಬೆಳಗ್ಗೆ ಎದ್ದ ತಕ್ಷಣ ಗಾಳಿ ಬೆಳಕು ಚೆನ್ನಾಗಿ ಬರೋದಕ್ಕೆ ಮನೆ ಕಿಟಕಿ ಬಾಗಿಲು ಇದನ್ನೆಲ್ಲ ತೆಗ್ದಿಡಬೇಕು. ಆಗಲೇ ಕೆಟ್ಟದೆಲ್ಲ ಹೋಗಿ ಆಚೆ ಒಳ್ಳೆಯದು ಮನೆ ಒಳಗಡೆ ಬರೋಕ್ಕೆ ಸಾಧ್ಯ ಆಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಯಾವುದಕ್ಕೋಸ್ಕರ ನಾನು ಕಿಟಕಿ ಬಾಗಿಲೆಲ್ಲ ತೆಗಿಬೇಕು ಅಂತ ಹೇಳ್ತೀನಿ ಅಂದರೆ, ಬೆಳಗ್ಗಿನ ಸೂರ್ಯನ ಕಿರಣ ಇದೆಯಲ್ಲ ಅದು ಮನೆ ಒಳಗಡೆ ಬರಬೇಕು, ತುಂಬ ಒಳ್ಳೆಯದು ಮನೆಗೆ. ಆ ಸೂರ್ಯನ ಬೆಳಕಿಗೆ ನಾವಾಗಲಿ ಇಲ್ಲ ಮನೆ ಆಗಲಿ ಎಕ್ಸ್ಪೋಸ್ ಆದರೆ ಡಿಪ್ರೆಷನ್ನು, ಒಬ್ಬಳೇ ಇದ್ದೀನಿ ಅನ್ನೋ ಫೀಲಿಂಗ್ಸು ಇದೆಲ್ಲ ಬರದೆ ನಾವು ಯಾವಾಗಲೂ ಹ್ಯಾಪಿನೆಸ್ ಆಗಿ ಇರ್ತೀವಿ. ಅದರಿಂದನೇ ಸೂರ್ಯನ ಬೆಳಕು ಮನೆ ಒಳಗಡೆ ಬರಬೇಕು ಅಂತ ಹೇಳ್ತಾ ಇರೋದು. ಯಾವಾಗಲೂ ಅಷ್ಟೇ ಮನೆ ನೋಡಬೇಕಾದ್ರೆ ಬೆಳಕು ಚೆನ್ನಾಗಿದೆಯಾ ಮನೆಗೆ ಅಂತ ನೋಡಿ ಮನೆ ನೋಡಿ ಹೋಗಬೇಕು. ನಮ್ಮ ಮನೇಲಿ ತುಂಬ ಕರ್ಟನ್ಸ್ ಎಲ್ಲ ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ಹಾಗೆಯೇ ಇದನ್ನು ಒಂದೊಂದು ತಿಂಗ್ಳಿಗೊಂದ್ಸರಿ ಈ ಥರ ಚೇಂಜ್ ಮಾಡ್ತಾ ಇರ್ತೀನಿ. ಆಗಲೇ ಮನೆ ನೋಡೋಕ್ಕೂ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನಾವು ನಮ್ಮ ಮನೇನ ಯಾವ ರೀತಿ ನೋಡಬೇಕು ಅನಿಸುತ್ತೋ ಆ ರೀತಿ ನಾನು ಚೇಂಜ್ ಮಾಡಿ ಇಟ್ಕೊಂಡಿರ್ತೀನಿ. ಇದನ್ನೆಲ್ಲ ಚೇಂಜ್ ಮಾಡೋದ್ರಿಂದ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಕಷ್ಟ ಕೆಲಸ ಮಾಡೋದಕ್ಕೆ ಅಂದ್ಕೊಂಡ್ರೆ ಅದು ಕಷ್ಟ ಆಗುತ್ತೆ. ಮಾಡಿ ನೋಡಿದ ಮೇಲೆ ಎಷ್ಟು ಇಂಟ್ರೆಸ್ಟ್ ಆಗಿರುತ್ತೆ ಅಂದರೆ ಮನೆ ನೋಡೋಕ್ಕೇ ಲುಕ್ಕೇ ಚೇಂಜ್ ಆಗಿರುತ್ತೆ ಮನೆದು. ಅದರಿಂದನೇ ನಾನು ಈ ರೀತಿ ಚೇಂಜ್ ಮಾಡ್ತಾ ಇರ್ತೀನಿ.
ಇದು ಬಂದು ಮೀಶೋಯಿಂದ ತಗೊಂಡಿರೋದು ನಾನು ಕರ್ಟನ್ಸು. ಮೊದಲೆಲ್ಲ ಕರ್ಟನ್ನ ಈ ರೀತಿ ಆನ್ಲೈನಲ್ಲಿ ತರಿಸ್ಕೊತಾ ಇರಲಿಲ್ಲ ನಾನು. ಮನೇಲೇ ಇರೋ ಸ್ಯಾರೀಸ್ ಇರುತ್ತಲ್ಲ ಅದನ್ನೇ ಕಟ್ ಮಾಡಿ ಅಳತೆ ತೆಗೆದು ಕರ್ಟನ್ ಮಾಡಿ ಹಾಕ್ತಾಯಿದ್ದೆ. ಹಳೆ ಮನೇಲೆಲ್ಲ ನಾನು ಸ್ಯಾರೀಸಲ್ಲೇ ಕರ್ಟನ್ ಮಾಡಿ ಹಾಕಿರೋದು. ಅದು ಕೂಡ ಈಸಿ ಮೆಥಡೇ. ಇದು ದುಡ್ಡು ಕೊಟ್ಟು ತಗೊಳ್ಬೇಕಾ ಅಂತ ಅನಿಸಿದ್ರೆ ಆ ರೀತಿ ಕೂಡ ಮಾಡ್ಕೋಬೋದು. ಈಗ ಹಳೆ ಸ್ಯಾರಿ ಇರುತ್ತಲ್ವ, ಅದನ್ನು ಯಾರಿಗಾದ್ರೂ ಕೊಟ್ಬಿಡ್ತೀರಾ, ಇಲ್ಲಾಂದರೆ ಒಂದೊಂದು ಸಾರಿ ಮನೇಲೇ ಕೊಡೋಕ್ಕೂ ಮನಸ್ಸಿಲ್ಲ ಅಂದರೆ ಈ ರೀತಿ ಕರ್ಟನ್ ಆಗಿ ಕನ್ವರ್ಟ್ ಮಾಡಿದ್ರೆ ಅದನ್ನು ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಮನೆ. ಒಬ್ರೊಬ್ರು ಮನೇಲಿ ನೋಡಿರ್ತೀನಿ ನಾನು, ಕರ್ಟನ್ಗಳು ಹಾಕ್ಬಿಟ್ರೆ ಅದನ್ನು ಸುಮಾರು ದಿವಸ ಒಂದನ್ನೇ ಹಾಕಿ ಅದು ಕೊಳೆ ಆಗಿ ಒಂದು ಕತೆ ಆಗಿರುತ್ತೆ, ಅದನ್ನೇ ಇಟ್ಟಿರ್ತಾರೆ. ಆಮೇಲೆ ಸ್ಟಿಫ್ನೆಸ್ ಆಗಿ ಒಂದು ಕರ್ಟನ್ ಹಾಕಿರಲ್ಲ. ಕರ್ಟನ್ಸ್ಗೆ ಪೈಪ್ಗಳು ಮಾಡಿಕೊಟ್ಟಿಲ್ಲ ಅಂದರೆ ಓನರ್ಸು, ಇಲ್ಲ ನಮ್ಮ ಮನೇಲೇ ಮಾಡ್ಕೊಂಡಿಲ್ಲ ಅಂದರೆ ದಾರ ಕೂಡ ಮೊಳೆ ಹೊಡೆದು ಎರಡು ದಾರ ಕೂಡ ಟೈಟಾಗಿ ಕಟ್ಬೋದು. ಇಲ್ಲಾಂದರೆ ಸ್ಪ್ರಿಂಗ್ ಸಿಗುತ್ತೆ, ಆ ಸ್ಪ್ರಿಂಗ್ಗಳನ್ನ ತಂದು ಅಳತೆ ತಕ್ಕಂಗೆ ಟೈಟಾಗಿ ಹಾಕಿ ಆಮೇಲೆ ಕರ್ಟನ್ಗಳನ್ನ ಹಾಕಿದ್ರೆ ಚೆನ್ನಾಗಿ ಸ್ಟಿಫ್ನೆಸ್ ಆಗಿ ಕುತ್ಕೊಳ್ಳುತ್ತೆ. ಈ ರೀತಿ ಮಾಡಬೇಕು, ಪೈಪ್ ಇದ್ರೇ ಸ್ಕ್ರೀನ್ ಹಾಕಬೇಕು ಅಂತ ಏನಿಲ್ಲ. ಈ ರೀತಿ ಕೂಡ ಮೆಥಡ್ ಯೂಸ್ ಮಾಡಿ ನಾವು ಕರ್ಟನ್ ಚೇಂಜ್ ಮಾಡ್ಬೋದು. ಮನೆ ಏನು ಹಾಕಿಲ್ಲ ಅಂದರೂ ಪರವಾಗಿಲ್ಲ, ಕರ್ಟನ್ ಹಾಕಿದ್ರೇ ಮನೆ ಲುಕ್ಕೇ ಚೇಂಜ್ ಆಗಿಬಿಡುತ್ತೆ. ಇದನ್ನು ಒಂದ್ಸರಿ ನೀವು ಕೂಡ ಟ್ರೈ ಮಾಡಿ. ಇದೆಲ್ಲ ಚೇಂಜ್ ಮಾಡೋವರೆಗೂ 10:30 ಆಗ್ಬಿಟ್ಟಿತ್ತು ಟೈಮು. ಇನ್ನೂ ನಾನು ಟಿಫನ್ ಮಾಡಿಲ್ಲ. ಸರಿ, ಪೂಜೆ ಮುಗಿಸ್ಬಿಟ್ಟು ಆಮೇಲೆ ಬಂದು ಟಿಫನ್ಗೆ ಕೂತ್ಕೊಳ್ಳೋದ ಅಂತಿದ್ದೀನಿ. ಇವತ್ತಿನ ಟಿಫನ್ಗೆ ಬಂದು ಪೂರಿ, ಸಾಗು ಹಾಗೆಯೇ ಚಟ್ನಿ ಮಾಡಿದ್ದೆ. ಈಗ ಮನೆ ಫುಲ್ಲು ಕರ್ಟನ್ ಚೇಂಜ್ ಮಾಡಾಯಿತು. ಈಗ ತೆಗ್ದಿರೋ ಕರ್ಟನ್ಸ್ನೆಲ್ಲ ವಾಷಿಂಗ್ ಹಾಕಿದ್ದೀನಿ, ಅದನ್ನು ತಗೊಂಡೋಗಿ ಆಚೆ ಒಣಗಾಕ್ಬೇಕು. ಇದು ಯಾವ ರೀತಿ ಕಾಣಿಸ್ತಾ ಇದೆ ಅಂತ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಇದ್ರ ಜೊತೆಗೆ ರೂಮ್ಗೆ ಹೋದರೆ ರೂಮಲ್ಲಿ ಸುಮಾರು ನೆನ್ನೆ ಒಗ್ದಿರೋ ಬಟ್ಟೆಸೆಲ್ಲ ಇತ್ತು, ಅದನ್ನೆಲ್ಲ ಮಡ್ಚಿಡಬೇಕು. ಈಗ ವಾಷಿಂಗ್ ಹಾಕಿದ್ದೀನಲ್ವ ಬಟ್ಟೆ, ಅದನ್ನು ಕೂಡ ಈಗ ತೋರಿಸ್ತಾ ಇದ್ದೀನಿ ನಿಮಗೆ ಈ ವಿಡಿಯೋದಲ್ಲಿ. ಈ ಕೆಲಸ ಎಲ್ಲ ಮುಗಿಯೋ ತನಕ ಅಂದರೆ ಬಟ್ಟೆ ಇನ್ನೂ ವಾಷಿಂಗ್ ಆಗ್ತಾ ಇದೆ, ಇನ್ನೂ ಆಗಿಲ್ಲ. ಅದುವರೆಗೂ ನಾನು ಟಿಫನ್ ಮಾಡ್ಕೊಬಿಡೋದ ಅಂತ ನೋಡಿದ್ರೆ ಟೈಮು 10:45 ಆಗ್ತಾಯಿತ್ತು. ಈ ರೀತಿ ನಾನು ಲೇಟಾಗಿ ಟಿಫನ್ ಮಾಡೋದ್ರಿಂದ ಏನಾಗುತ್ತೆ, ಮಧ್ಯಾಹ್ನ ಊಟದ್ದು ನನಗೆ ಹೊಟ್ಟೆನೇ ಹಸಿಯೋದಿಲ್ಲ, ಟೈಮು ಆಗಿರೋದೇ ಗೊತ್ತಾಗಲ್ಲ. 1 o'clockಗೆ ಊಟ ಮಾಡ್ತೀನಿ ಯಾವಾಗಲೂ. ಆಗ ಬೇಡ, ಊಟನೇ ಬೇಡ ಅನಿಸ್ಬಿಟ್ಟಿರುತ್ತೆ ನನಗೆ.
4 ಗಂಟೆಗೆ ಹೊಟ್ಟೆ ಹಸಿಯಂಗಾಗುತ್ತೆ. ಅದರಿಂದ ಒಂದೊಂದು ಸರಿ ನಮ್ಮ ಮಾಮ ಬೆಳಗ್ಗೆನೇ ಅವರು ಟಿಫನ್ ಮಾಡಬೇಕಾದ್ರೆ ಮಾಡ್ಕೊ ಅಂತ ಹೇಳ್ತಾರೆ. ಒಂದೊಂದು ಸರಿ ಆ ಟೈಮಲ್ಲಿ ಒಂದೆರಡು ಚಪಾತಿ ಏನಾದರೂ ತಿನ್ಕೊಂಡ್ರೆ ಸ್ವಲ್ಪ ಮಧ್ಯಾಹ್ನದ ಟೈಮಕ್ಕೆ ಹೊಟ್ಟೆ ಹಸಿಯುತ್ತೆ. ಇದೇನಾಗುತ್ತೆ ನನಗೆ 10:45, 11, 11:30ಗೆ ಟಿಫನ್ ಮಾಡೋದ್ರಿಂದ ಮಧ್ಯಾಹ್ನ ಊಟನೇ ಬೇಡ, ಇನ್ನೇನು 1 ಅವರು 12 ಗಂಟೆ, ಇನ್ನೇನು 1 ಗಂಟೆ, ಆ 2 ಅವರಲ್ಲಿ ಹೊಟ್ಟೆನೇ ಹಸಿಯಲ್ಲ ನನಗೆ, ಬೇಡ ಅನಿಸ್ಬಿಟ್ಟು ಊಟನೇ ಮಾಡಲ್ಲ ನಾನು ಮಧ್ಯಾಹ್ನದ ಹೊತ್ತು. ಆ ರೀತಿ ಆಗ್ತಾಯಿದೆ.
ಏನು ಮಾಡೋದು ಈಗ, ಮನೆಯೆಲ್ಲ ಕ್ಲೀನ್ ಮಾಡೋದಕ್ಕೆ ಟೈಮ್ ಆಗಿಬಿಡುತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ಮನೆ ನೀಟಾಗಿ ಕಾಣಿಸ್ಬೇಕು ಅಂದರೆ ಇದನ್ನೆಲ್ಲ ನಾವು ಒಂದನ್ನಾದರೂ ನಾವು ಬಿಟ್ಕೊಡ್ಬೇಕಾಗುತ್ತೆ. ಇದ್ರ ಜೊತೆಗೆ ಈ ವಿಡಿಯೋನ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್. ನಾಳೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್, ಟೇಕ್ ಕೇರ್.